Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ PLD ಬ್ಯಾಂಕ್ನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು PLD ಬ್ಯಾಂಕ್ನ ಅಧ್ಯಕ್ಷ ಜಗದೀಶ್ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಹಿಮಾ ಜೆ ಪಟೇಲ್ ಮತ್ತು ರಾಜ್ಯ PLD ಬ್ಯಾಂಕ್ನ ನಿರ್ದೇಶಕರಾದ ಶೋಭಾ ಉಮೇಶ್ ಕುಮಾರ್ ಮತ್ತು ಚನ್ನಗಿರಿ PLD ಬ್ಯಾಂಕಿನ ನಿರ್ದೇಶಕರುಗಳು ಹಾಗೂ ಮಾಜಿ ಶಾಸಕರಾದ ಮಹಿಮಾ ಪಟೇಲ್ ಮತ್ತು ಸರ್ವ ಸಮಿತಿಯ ಸದಸ್ಯರುಗಳು ಹಾಜರಿದ್ದರು.
ಚನ್ನಗಿರಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನಲ್ಲಿ 15 ಜನ ನಿರ್ದೇಶಕರನ್ನು ಒಳಗೊಂಡಿದ್ದು ಹಾಗೂ ಎ ವರ್ಗದ ಸದಸ್ಯರು 2681 ರೈತ ಸದಸ್ಯರನ್ನು ಒಳಗೊಂಡಿದ್ದು, ಪ್ರಸಕ್ತ ಸಾಲಿನಲ್ಲಿ ರೈತರು ಮತ್ತು ಆಡಳಿತ ಮಂಡಳಿಯ ಸಹಕಾರದಿಂದ 59 ಲಕ್ಷ ರೂಗಳ ನಿವ್ವಳ ಲಾಭವನ್ನು ಗಳಿಸಿದೆ. ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಬೇಕಾದರೆ ರೈತರ ಸಹಕಾರ ಅಗತ್ಯವಾಗಿದೆ. ರೈತರು ಬ್ಯಾಂಕ್ನಿಂದ ಪಡೆದ ಸಾಲವನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದಾಗ ಬ್ಯಾಂಕ್ ಮತ್ತಷ್ಟು ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ಸರ್ಕಾರವೂ ಸಹ ಬ್ಯಾಂಕಿನ ಅಭಿವೃದ್ಧಿಗೆ ಕೈ ಜೋಡಿಸಿದ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಸಾಲ ಸೌಲಭ್ಯಗಳನ್ನು ನೀಡುವಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಹೆಚ್ಚಾಗಿ ಶ್ರಮಿಸುತ್ತೇವೆ. ಹಿಂದೆ ನೀಡುತ್ತಿದ್ದ 63,000 ರೂಗಳ ಸಾಲವನ್ನು ಈಗ ಹೆಚ್ಚುವರಿಯಾಗಿ 1,10,000 ರೂಗಳನ್ನು ಹೆಚ್ಚುವರಿಯಾಗಿ ಮಾಡಿದ್ದು, ನ್ಯಾಷನಲ್ ಬ್ಯಾಂಕುಗಳಿಂದ ಹೆಚ್ಚು ಸಾಲವನ್ನು ನಮ್ಮ ಸಹಕಾರ ಸಂಘಗಳು ನೀಡುವಲ್ಲಿ ಈ ಸಲ ಪ್ರಸಕ್ತ ಸಾಲಿನಲ್ಲಿ ಯಶಸ್ವಿಯಾಗಿದ್ದೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಸರ್ಕಾರದ ಜೊತೆ ಕೈ ಜೋಡಿಸಿ ಹೆಚ್ಚಿನ ಸಾಲಗಳನ್ನು ರೈತರಿಗೆ ಒದಗಿಸಲು ನಾವು ಸಹ ಹೆಚ್ಚು ಶ್ರಮಿಸುತ್ತೇವೆ, ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಹೆಚ್ಚು ಶ್ರಮಿಸುತ್ತೇವೆ ಎಂದು ಹೇಳಲು ಇಚ್ಛಿಸುತ್ತೇನೆ. ಹಾಗೂ ನಮ್ಮ ಬ್ಯಾಂಕಿನ ರಾಜ್ಯ ನಿರ್ದೇಶಕ ಶೋಭಾ ಉಮೇಶ್ ಕುಮಾರ್ ಅವರು ಮುಂದಿನ ದಿನ ಈಗ ಬರುವ ಪ್ರಸಕ್ತ ಸಾಲಿನಲ್ಲಿ 8 ಎಕರೆಗೆ ಇದ್ದ ಟ್ರ್ಯಾಕ್ಟರ್ ಸಾಲವನ್ನು 5 ಎಕರೆಗೆ ಈಗ ಸರ್ಕಾರದ ಜೊತೆ ಮಾತಾಡಿ 5 ಎಕರೆಗೆ 5 ಎಕರೆ RTC ಪಾಣಿಗೆ ಈಗ ಟ್ರ್ಯಾಕ್ಟರ್ ಸಾಲ ಸೌಲಭ್ಯವನ್ನು ಒದಗಿಸಿದ್ದಾರೆ. ಸಣ್ಣ ಮಿನಿ ಟ್ರ್ಯಾಕ್ಟರ್ಗೆ 3 ಎಕರೆಗೆ ಪಾಣಿಗೆ ಸಾಲ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದೇವೆ. ಹಾಗೂ ಸಾಲವನ್ನು ಸಹ 1,10,000ಕ್ಕೆ ಹೆಚ್ಚುವರಿಯಾಗಿ ಸಾಲವನ್ನು ನೀಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲ ನಮ್ಮ ಸದಸ್ಯರುಗಳು ಪಡೆದುಕೊಳ್ಳಬೇಕಾಗಿ ಇಚ್ಛಿಸುತ್ತೇನೆ.
ಬ್ರಹ್ಮಲೋಕತಿರಾಜೋ ಉಪದಿಷ್ಟತೋ ನಮಸ್ಕಾರಾಯತನಂ ಭವತಿ ರಕ್ಷತೆ.
ನಿಮಗೆಲ್ಲ ಗೊತ್ತಿದೆ, ಸಹಕಾರ ಸಂಘ ಉಳಿದ್ರೆ ಮಾತ್ರ ನಮ್ಮ ರೈತರು ಇವತ್ತೇನು ವೈಟ್ ಶರ್ಟ್ ಹಾಕೊಂಡು ಒಂದು ಕೂತಿದ್ದೀವಿ, ಅದಕ್ಕೊಂದು ಅರ್ಥ ಬರ್ತದೆ. ಇಲ್ಲಾಂದ್ರೆ ಏನಾಗ್ತದೆ, ಈಗ ನಾ ಆಗಲೇ ಹೇಳ್ದಂಗೆ ಅರ್ಧ ಹೇಳ್ದೆ ಅಷ್ಟೊತ್ತಿಗೆ ಕೇಳಿಸಿಲ್ಲ ಅಂದರೆ ಏನಾಗ್ತದೆ ಅಂದರೆ, ಈ ಸಹಕಾರ ಸಂಘ ಅನ್ನೋದು ಒಂದು ಕಾಗೆ ಇದ್ದಂಗೆ. ಯಾಕಪ್ಪ ಅಂದರೆ ಈ ಕಾಗೆ ಕೈಯಲ್ಲಿ ಸಹಕಾರ ಸಂಘ ಇದ್ದರೆ ಒಂದು ಲಿಮಿಟ್ ಲೆವೆಲಾಗ ಅಷ್ಟೇ ಕಾಗೆ ಹಾರೋದು. ಆದರೆ ಈ ಕಾಗೆ ಜಾಗದಲ್ಲಿ ಏನಾದ್ರು ಹದ್ದನ್ನ ಏನಾದ್ರು ನಾವು ಆರಿಸ್ಕೊಂಡಿದ್ವಿ ಅಂದರೆ ಆ ಹದ್ದು ಈ ಒಂದು ಸಹಕಾರ ಸಂಘ ಅನ್ನೋ ಒಂದು ಸಂಘಗಳು ಉಳಿಯೋಕೆ ಬಿಡಲ್ಲ. ಹೆಂಗೆ ಅಂತಲೂ ಹೇಳ್ತೀನಿ. ಯಾಕಪ್ಪ ಅಂದರೆ ಸಹಕಾರ ಸಂಘ ಕಾಗೆ, ಹದ್ದುಗಳಂದ್ರೆ ಯಾರು ಅಂದರೆ MNC ಕಂಪ್ನಿಗಳು. ಸುಮಾರು ಬ್ಯಾಂಕ್ಗಳು ಬಂದಿದೆ, ಭಾಳಷ್ಟು ಜನ ನನ್ನ ಹತ್ರ ರೈತರುಗಳು ಬಂದಿದ್ದಾರೆ. MNC ಬ್ಯಾಂಕಲ್ಲಿ 4% ಬಡ್ಡಿ ಹಂಗೆ ನಾವು ಸಹ ಸರ್ಕಾರದ ರೀತಿಯಲ್ಲಿ ಸಾಲ ಕೊಡ್ತೀವಿ ಅಂತೇಳಿ ನಿಮಗೆಲ್ಲ ಸಾಲ ಕೊಟ್ಟು, ಆದರೆ ಅವ್ರು ಏನು ಪೀರಿಯಡ್ ಇರುತ್ತೆ, 3 ತಿಂಗ್ಳಿಗೆ ಕಟ್ಟಬೇಕು ಅಂದ್ರೆ 3 ತಿಂಗಳಿಗೆ ಕಟ್ಟಬೇಕು, 6 ತಿಂಗಳಿಗೆ ಕಟ್ಟಬೇಕು ಅಂದ್ರೆ 6 ತಿಂಗಳಿಗೆ ಕಟ್ಟಬೇಕು, ವರ್ಷಕ್ಕೆ ಕಟ್ಟಬೇಕು ಅಂದ್ರೆ ವರ್ಷಕ್ಕೆ ಕಟ್ಟಬೇಕು. ಕಟ್ಟಲಿಲ್ಲ ಅಂತ ಸಂದರ್ಭದಲ್ಲಿ ತಮ್ಮ ಆಸ್ತಿಗಳನ್ನ ಯಾವ ರೀತಿ ಮಾರಾಟಕ್ಕೆ ಥರ ಒಂದು ವ್ಯವಸ್ಥೆಯನ್ನು ಈ ಹದ್ದಿನ ರೂಪದಲ್ಲಿ ಏನು ಮಾಡ್ತಾ ಇದ್ದಾರೆ, ಅದಕ್ಕಿಂತ ಮೀರಿದ ಇನ್ನೊಂದು ಶಕ್ತಿ ಇದೆ. ತಾವೆಲ್ಲ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಸಹಕಾರ ರಂಗನ ಉಳಿಸ್ಬೇಕಾಗ್ತದೆ. ಯಾಕಪ್ಪ ಅಂದರೆ ಹದ್ದಿಗೂ ಮೀರಿದ ಯಾವ್ದಪ್ಪ ಅಂದರೆ ರಣ ಹದ್ದು. ರಣ ಹದ್ದು ಅಂದರೆ ಯಾವುದು ಅಂದರೆ ಈ ಒಂದು ಸಹಕಾರ ಸಂಘ, MNC ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಹೊರತುಪಡಿಸಿ ಸಾರ್ವಜನಿಕರ ಏನು ನಮ್ಮ ರೈತರ ಈ ಒಂದು ಹಣಕಾಸಿನ ವ್ಯವಸ್ಥೆಯ ಸಹಕಾರ ಸಮಸ್ಯೆಯನ್ನು ಕಂಡು 2 ರೂಪಾಯಿ 3 ರೂಪಾಯಿ ಬಡ್ಡಿ ದರದಲ್ಲಿ ತಮಗೆಲ್ಲ ಸಾಲ ಕೊಟ್ಟು ರಣ ಹದ್ದು ಥರ ನಿಮ್ಮನ್ನೇನು ತಿಂತಾರೆ, ಈ ಒಂದು ಭ್ರಷ್ಟಾಚಾರ ದುಡ್ಡು ತಂದು ತಿಂತಾರೆ. ಆ ಒಂದನ್ನೆಲ್ಲ ನಿರ್ಮೂಲನೆ ಮಾಡ್ಬೇಕಪ್ಪ ಅಂದರೆ, ನೀವು ಆರ್ಥಿಕ ರಂಗ ಉಳಿಸ್ಬೇಕಪ್ಪ ಅಂದರೆ ಈ ರೀತಿಯಾದಂತಹ ಸಹಕಾರ ಸಂಘಗಳು, PLD bank ಇರ್ಬೋದು, DCC bank ಇರ್ಬೋದು, VSSNL society ಇರ್ಬೋದು, ಈ ರೀತಿಯ ಸೊಸೈಟಿಗಳನ್ನ ಏನಾದ್ರು ಉಳಿಸಿದ್ರೆ ಮಾತ್ರ ನಮ್ಮ ರೈತರು ನೆಮ್ಮದಿಯಾಗಿ ಜೀವನ ಕಾಣೋಕ್ಕೆ ಸಾರ್ಥಕ ಆಗ್ತದೆ.
ಕೂಡ ಹೊಸದನ್ನ ಸೃಷ್ಟಿ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಈಗ ಚನ್ನಗಿರಿ ತಾಲೂಕು ಅಂತಂದ್ರೆ ನಾನು ಯಾವಾಗಲೂ ಕೂಡ ಬಹಳ ವಿಶೇಷವಾದ ತಾಲೂಕು ಅಂತಂದೇಳಿ ನಾನು ನೋಡ್ತಾ ಇರ್ತೇನೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಹಳ ವಿಶೇಷವಾದ ತಾಲೂಕು ಚನ್ನಗಿರಿ ತಾಲೂಕು. ಈ ಚನ್ನಗಿರಿ ತಾಲೂಕಿನ ಜನತೆ ಇವತ್ತೇನು ಯೋಚನೆ ಮಾಡ್ತಾರೆ ಅದನ್ನ ಒಂದು 20 ವರ್ಷ ಆದ್ಮೇಲೆ ಬೇರೆ ತಾಲೂಕಿನ ಜನ ಯೋಚನೆ ಮಾಡ್ತಾರೆ. ನಾವು ಎಲ್ಲ ಉಳಿದೆಲ್ಲ ಕರ್ನಾಟಕ ರಾಜ್ಯದ ಉಳಿದೆಲ್ಲ ತಾಲೂಕುಗಳಿಗಿಂತ ಅತ್ಯಂತ ಮುಂದುವರೆದು ಆಲೋಚನೆ ಮಾಡುವಂಥ ಜನ ನಾವು. ಹಾಗಾಗಿ ಇವತ್ತು ಸಹಕಾರ ಅಂತಂದ್ರೆ ನಾವು ನಿಜವಾಗ್ಲೂ ಸಂತೋಷವಾಗಿ ಜೀವನ ಮಾಡಬೇಕು ಅನ್ನೋದೇ ಆದ್ರೆ ಆ ಸಹಕಾರ ಅನ್ನೋದನ್ನ ನಮ್ಮ ಜೀವನದ ಉಸಿರಾಗಿ ತಗೊಂಡಾಗ ಮಾತ್ರ ನಾವು ಸಂತೋಷವಾಗಿ ಜೀವನ ಮಾಡೋದಕ್ಕೆ ಸಾಧ್ಯ.
ಈಗ ನಾವೆಲ್ಲ ಸ್ವಲ್ಪ ತಡವಾಗಿ ಬಂದ್ವಿ, ಅದು ಸ್ವಲ್ಪ ಅಸಮಾಧಾನ ಇರುತ್ತೆ, ಲೇಟ್ ಆಯಿತು ಅಂತಂದೇಳಿ. ಆಮೇಲೆ ನಮ್ಮ ಜೀವನದಲ್ಲಿ ಮೊದಲಿಗೆ ಅವಸರ ಅನ್ನೋದನ್ನ ಬಿಡಬೇಕು. ಎಲ್ಲ ಅವಸರವಾಗಿ ಎಲ್ಲ ಓಡ್ತಾ ಇದ್ದೀವಿ, ಅದು ಎಲ್ಲಿಗೆ ಓಡ್ತಿದ್ದೀವಿ ಅಂತ ನಮಗೂ ಗೊತ್ತಿಲ್ಲ. ಎಲ್ಲರೂ ಓಡ್ತಾ ಇದ್ದಾರೆ, ಓಡ್ತಾ ಇದ್ದಾರೆ, ಓಡ್ತಾ ಇದ್ದಾರೆ, ಎಲ್ಲಿಗೆ ಓಡ್ತಾ ಇದ್ದಾರೆ ಅಂತಂದು ಅವ್ರಿಗೂ ಗೊತ್ತಿಲ್ಲ, ನೋಡೋರ್ಗೂ ಗೊತ್ತಿಲ್ಲ, ಹಂಗಾಗಿದೆ. ಈ ಅವಸರ ಅನ್ನೋದು ಬೇಡ. ಇವತ್ತೆಲ್ಲರೂ ಒಟ್ಟಾಗಿ ಸೇರಿದ್ದೀವಿ ಅಂದರೆ ಒಂದಷ್ಟು ಏನಾದರೂ ಹೊಸ ಸೃಷ್ಟಿ ಆಗಂಥದ್ದು ಚನ್ನಗಿರಿ ತಾಲೂಕಿಗೆ, ದಾವಣಗೆರೆ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಏನಾದರೂ ಒಂದು.
ನಮಸ್ಕಾರ, ನಾನು BN Shobha Umesh Kumar, Karnataka ರಾಜ್ಯ ಸಹಕಾರಿ ಕೃಷಿ ಮತ್ತು ಭೂ ಅಭಿವೃದ್ಧಿ ಬ್ಯಾಂಕಿನ ರಾಜ್ಯ ನಿರ್ದೇಶಕಿಯಾಗಿದ್ದು, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಯ ಪರವಾಗಿ ನಾನು ನಿರ್ದೇಶಕಿಯಾಗಿ ರಾಜ್ಯ ಬ್ಯಾಂಕಿನಲ್ಲಿ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಚನ್ನಗಿರಿ ತಾಲೂಕಿನ ಪಿಕಾರ್ಡ್ ಬ್ಯಾಂಕಿನ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಬ್ಯಾಂಕಿನ ಚನ್ನಗಿರಿ ಪಿಕಾರ್ಡ್ ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿ ಆಗಿದ್ದು, ಈ ಸಲ ನಮ್ಮ ಚನ್ನಗಿರಿ ಪಿಕಾರ್ಡ್ ಬ್ಯಾಂಕು ಸುಮಾರು 1 ಕೋಟಿ 96 ಲಕ್ಷ ನಿವ್ವಳ ಲಾಭ ಬಂದಿದೆ. ಆಗ ಬಂದಿದೆ. ರಾಜ್ಯ ಸರ್ಕಾರ ಬಡ್ಡಿ ಮನ್ನಾ ಯೋಜನೆಯನ್ನು ಜಾರಿಗೆ ತಂದಿರೋದ್ರಿಂದ ನಮ್ಮ ಬ್ಯಾಂಕು ಈ ಸಲ ಅಷ್ಟು ಲಾಭ ಗಳಿಸಿದೆ. ಆದರೆ ಬಡ್ಡಿ ಮನ್ನಾ ಹಣವನ್ನು ಸರ್ಕಾರ ಪಾವತಿ ಮಾಡದೇ ಇರೋದ್ರಿಂದ ಈಗ 50 ಲಕ್ಷ ನಿವ್ವಳ ಲಾಭ ಬಂದಿದೆ ನಮ್ಮ ಬ್ಯಾಂಕಿಗೆ. ಹಾಗಾಗಿ ರೈತರು ಸಹ ಸಕಾಲಕ್ಕೆ ಸರಿಯಾಗಿ ಈ ಬಡ್ಡಿ ಮನ್ನಾ ಯೋಜನೆಯನ್ನು ಸಂಪೂರ್ಣವಾಗಿ ರೈತರು ಇದರ ಉಪಯೋಗವನ್ನು ಪಡೆದುಕೊಂಡು ನಮ್ಮ ಬ್ಯಾಂಕಿಗೆ ತಮ್ಮ ಸಾಲವನ್ನು ಮರುಪಾವತಿಸಿ ಎಲ್ಲರೂ ಸಹ ಈ ಬ್ಯಾಂಕು ಲಾಭ ಗಳಿಸಲು ರೈತರು ಸಹ ಇದು ಭಾಗಿಯಾಗಿದ್ದಾರೆ. ಆಗ ಎಲ್ಲರ ಪರವಾಗಿ ಅವರಿಗೆ ವೈಯಕ್ತಿಕವಾಗಿ ಮತ್ತು ನಮ್ಮ ಬ್ಯಾಂಕಿನ ಪರವಾಗಿ ಎಲ್ಲ ರೈತರಿಗೂ ಸಹ ಧನ್ಯವಾದಗಳನ್ನು ಈ ಮುಖಾಂತರ ತಿಳಿಸೋದಕ್ಕೆ ಇಚ್ಛಿಸುತ್ತೇನೆ. ಹಾಗೂ ನಮ್ಮ ರಾಜ್ಯ ಬ್ಯಾಂಕಿನ ವತಿಯಿಂದ ನಮ್ಮ ಎಲ್ಲ ಎರಡೂ ಜಿಲ್ಲೆಯ ಪ್ರಾಥಮಿಕ ಬ್ಯಾಂಕುಗಳಿಗೆ ನಮ್ಮ ಕಡೆಯಿಂದ ಯಾವುದೇ ಕೆಲಸಗಳ ಕಾರ್ಯಗಳು ಇಷ್ಟು ದಿವಸ ಈಗ ಸುಮಾರು 4 ವರ್ಷ ಅವಧಿಯಲ್ಲಿ ನಮ್ಮ ಕಡೆಯಿಂದ ಈಗ ಈ ಹಿಂದಿನ ದಿನಗಳಲ್ಲಿ 1 ಎಕರೆಗೆ 63,000 ಘಟಕ ವೆಚ್ಚ ಯೂನಿಟ್ ಕಾಸ್ಟ್ ಪರಿಷ್ಕರಣೆ ಮಾಡಿ 1 ಎಕರೆಗೆ 1,10,000 ರು ಸಾಲಗಳನ್ನು ರೈತರಿಗೆ ಕೊಡ್ತಾ ಕೊಡ್ತಾ ಈ ವರ್ಷದಿಂದ ನಾವು ಜಾರಿಗೆ ತಂದಿದ್ದೀವಿ. ಹಾಗಾಗಿ ರೈತರು ವಾಣಿಜ್ಯ ಬ್ಯಾಂಕುಗಳಿಗೆ ಹೋಗದೆ ಈಗ ನಮ್ಮ ಪಿಕಾರ್ಡ್ ಬ್ಯಾಂಕುಗಳಿಗೆ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ರೈತರು ಈ ಬ್ಯಾಂಕಿನ ಎಲ್ಲ ಅನುಕೂಲಗಳನ್ನು, ಸಾಲದ ಅನುಕೂಲಗಳನ್ನು ಎಲ್ಲರೂ ರೈತರು ಪಡ್ಕೊಂಡು ರೈತರು ಸಹ ಅಭಿವೃದ್ಧಿ ಹೊಂದಿ ನಮ್ಮ ಈ ಎಲ್ಲ ಪಿಕಾರ್ಡ್ ಬ್ಯಾಂಕುಗಳು ಅಭಿವೃದ್ಧಿ ಆಗಲಿ ಅಂತ ಎಲ್ಲ ರೈತರಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತಿದ್ದೇನೆ.